ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಭಾರತ ಅಂತ ಹೇಳಿದರೆ ಅದು ಹಲವಾರು ಭಾಷೆಗಳನ್ನು ಒಳಗೊಂಡಿರುವಂತಹ ಒಂದು ನೆಲ. ಒಂದು ಭಾಷೆಯನ್ನು ಕಲಿತಿರುವಂತಹ ವ್ಯಕ್ತಿಗೆ, ಅಂದರೆ ಒಂದು ಭಾಷೆಯನ್ನು ಮಾತೃಭಾಷೆಯಾಗಿಸ್ಕೊಂಡಿರುವಂತಹ ವ್ಯಕ್ತಿಗೆ ಇನ್ನೊಂದು ಭಾಷೆಯನ್ನು ಕಲೀಲಿಕ್ಕೆ ಅದಕ್ಕೆ ತನ್ನದೇ ಆಗಿರುವಂತಹ ನಿರ್ದಿಷ್ಟವಾದ ಸಮಯವನ್ನು ಅದು ತಗೊಳ್ತಾ ಹೋಗುತ್ತೆ. ಹಲವಾರು ಮಂದಿಗೆ ಇನ್ನೊಂದು ಭಾಷೆಯನ್ನು ಕಲಿಯುವಂಥದ್ದೇ ಕಬ್ಬಿಣದ ಕಡಲೆ ಆಗುತ್ತೆ ಅಂತ ಹೇಳಿದರೆ ಅದು ಖಂಡಿತವಾಗ್ಲೂ ಕೂಡ ತಪ್ಪಾಗೋದಿಲ್ಲ. ಭಾರತದಲ್ಲಿದ್ದಂತಹ ಒಬ್ಬ ವ್ಯಕ್ತಿಗೆ ತನ್ನ ಪಕ್ಕದ ರಾಜ್ಯದ ಒಂದು ಭಾಷೆಯನ್ನು ಕಲೀಲಿಕ್ಕೆ ಕೆಲವೊಂದು ಬಾರಿ ಕಷ್ಟ ಆಗುವಂತಹ ಸಂದರ್ಭದಲ್ಲಿ ಬೇರೆ ಒಂದು ದೇಶದ ವ್ಯಕ್ತಿ, ಅವರಿಗೆ ಭಾರತದ ನೆಲಮೂಲದ ಯಾವ ಭಾಷೆಗಳ ಪರಿಚಯವೂ ಇಲ್ಲದೇ ಇರುವಂತಹ ಒಬ್ಬ ವ್ಯಕ್ತಿ ಭಾರತಕ್ಕೆ ಬಂದು ಕನ್ನಡ ನಾಡಿನಲ್ಲಿ ನೆಲೆ ನಿಂತು ಕನ್ನಡ ಭಾಷೆಯನ್ನು ಕಲಿತ್ಕೊಂಡು ಕನ್ನಡ ಭಾಷೆಗೆ ತನ್ನದೇ ಆಗಿರುವಂತಹ ಒಂದು ಕೊಡುಗೆಗಳನ್ನು ನೀಡಿರುವಂತಹ ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ ನಿಮ್ಮೊಂದಿಗೆ ಮಾಹಿತಿಯನ್ನು ಇವತ್ತು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಇವತ್ತು ನಾನು ಮಾತನಾಡಲಿಕ್ಕೆ ಹೊರಟಿರುವಂತಹ ಆ ವ್ಯಕ್ತಿ ರೆವರೆಂಡ್ ಜಾರ್ಜ್ ಫರ್ ಫರ್ಡಿನೆಂಡ್ ಕಿಟೆಲ್. ಇವರು ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಮೂವತ್ತ ಎರಡು ಏಪ್ರಿಲ್ ಎಂಟನೇ ತಾರೀಕು ಜರ್ಮನಿಯ ರಾಸ್ಟರ್ ಹಾಫ್ ಅನ್ನುವಂತಹ ಒಂದು ಜಾಗದಲ್ಲಿ ಅವರು ಜನಿಸ್ತಾರೆ. ಜರ್ಮನಿಯ ಬಾಸೆಲ್ ಮಿಷನ್ನಿನ ಮುಖಾಂತರ ಕರ್ನಾಟಕಕ್ಕೆ ಅವರು ಬರ್ತಾರೆ. ಬಂದ ನಂತರದಲ್ಲಿ ಕರ್ ಕನ್ನಡದಲ್ಲಿ ವಿವರಣಾತ್ಮಕವಾಗಿರುವಂತಹ ಒಂದು ಶಬ್ದಕೋಶ, ಸಾಹಿತ್ಯದ ರಚನೆ, ಪಠ್ಯಪುಸ್ತಕಗಳ ನಿರ್ಮಾಣ, ವ್ಯಾಕರಣದ ಗ್ರಂಥಗಳು, ಗ್ರಂಥ ಸಂಪಾದನೆ, ಛಂದಸ್ಸು, ಸಾಹಿತ್ಯ ಚರಿತ್ರೆ, ಅನ್ಯಧರ್ಮದ ಕುರಿತಾದಂತಹ ಅಧ್ಯಯನ, ಹೀಗೆ ಮೊದಲಾದ ಕ್ಷೇತ್ರಗಳಲ್ಲಿ ತನ್ನದೇ ಆಗಿರುವಂತಹ ಒಂದು ಸಾಧನೆಯನ್ನು ಫರ್ಡಿನೆಂಡ್ ಕಿಟಲ್ ಅವರು ಮಾಡ್ತಾ ಹೋಗ್ತಾರೆ. ಸಾವಿರದ ಎಂಟುನೂರ ಐವತ್ನಾಲ್ಕನೆಯ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಅವರು ಜರ್ಮನಿಯಿಂದ ಮಂಗಳೂರಿಗೆ ಮೊದಲನೇದಾಗಿ ಬರ್ತಾರೆ. ಸಾವಿರದ ಒಂಬೈನೂರ ಐವತ್ತಾರರವರೆಗೆ ಧಾರವಾಡದಲ್ಲಿ ಕೂಡ ಅವರು ಕೆಲ ಕಾಲ ನೆಲೆಸಿರ್ತಾರೆ. ಹಿಬ್ರು, ಗ್ರೀಕ್, ಲ್ಯಾಟಿನ್, ಫ್ರೆಂಚ್ ಮತ್ತು ಇಂಗ್ಲೀಷ್ ಭಾಷೆಗಳಲ್ಲಿ ಅವರಿಗೆ ಅದಾಗಲೇ ಪರಿಣಿತಿ ಅನ್ನುವಂಥದ್ದು ಇರುತ್ತೆ. ಇದಾದ ನಂತರದಲ್ಲಿ ಮಂಗಳೂರಿಗೆ ಬಂದ ನಂತರದಲ್ಲಿ ಕನ್ನಡವನ್ನು ಅವರು ಕಲಿತಾರೆ. ಇಲ್ಲಿ ಅಂದರೆ ಮಂಗಳೂರಿನಲ್ಲಿ ಅವರಿಗೆ ಸಂಸ್ಕೃತ, ತುಳು ಹಾಗೂ ಮಲಯಾಳಂ ಭಾಷೆಗಳ ಕೆಲವೊಂದಷ್ಟು ಪರಿಚಯ ಕೂಡ ಅವರಿಗಲ್ಲಿ ಸಿಗ್ತಾ ಹೋಗುತ್ತೆ. ಸಾವಿರದ ಎಂಟುನೂರ ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಧಾರವಾಡದ ಬಾಸೆಲ್ ಮಿಷನ್ ಪ್ರೌಢಶಾಲೆಯಲ್ಲಿ ಪ್ರಾಂಶುಪಾಲರಾಗಿ ಕೂಡ ಅವರು ಕೆಲಸ ಕೆಲ ಕಾಲ ಕಾರ್ಯವನ್ನು ಅವರು ನಿರ್ವಹಿಸ್ತಾ ಹೋಗ್ತಾರೆ. ಸಾವಿರದ ಎಂಟುನೂರ ಎಂಬತ್ತಾರನೆಯ ಇಸ್ವಿಯಲ್ಲಿ ಅಕ್ಟೋಬರ್ನಲ್ಲಿ ಧಾರವಾಡದಿಂದ ಅವರು ಮಡಿಕೇರಿಗೆ ಹೋಗ್ತಾರೆ. ನಂತರ ಇಂಗ್ಲೀಷ್ ಕನ್ನಡ ಡಿಕ್ಷನರಿ ಇದನ್ನು ಸಾವಿರದ ಎಂಟುನೂರ ತೊಂಬತ್ನಾಲ್ಕನೆಯ ಇಸ್ವಿಯಲ್ಲಿ ಜರ್ಮನಿಯ ಈ ಒಂದು ಟ್ಯೂಬಿಂಗ್ಟನ್ ವಿಶ್ವವಿದ್ಯಾಲಯದಿಂದ ಅವರಿಗೆ ಡಾಕ್ಟರೇಟ್ ಪದವಿ ಕೂಡ ಸಿಗತ್ತೆ. ಅಂದರೆ ಕನ್ನಡ ಇಂಗ್ಲಿಷ್ ಡಿಕ್ಷನರಿಗೆ ಅವರು ಒಂದು ಡಾಕ್ಟರೇಟ್ ಪದವಿಯನ್ನು ಕೂಡ ಪಡ್ಕೊಳ್ತಾರೆ. ಸಾವಿರದ ಎಂಟುನೂರ ಐವತ್ತೈದನೇ ಇಸ್ವಿಯಲ್ಲಿ ಬೈಬಲಿನ ಹೊಸ ಅಡಂ ಒಡಂಬಡಿಕೆಯ ಕೆಲವೊಂದಷ್ಟು ಭಾಗಗಳನ್ನು ಅವರು ಭಾಷಾಂತರ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಹೋಗ್ತಾರೆ. ಅವರ ಕೆಲವೊಂದಷ್ಟು ಕನ್ನಡದ ಪ್ರಬಂಧಗಳನ್ನು ನಾವು ನೋಡ್ತಾ ಹೋಗುವಂಥದ್ದಾದರೆ ಸಂಸಾರ ಕ್ರಮ, ಉಭಯ ಮಾರ್ಗ, ನಂಬಿ ಜೀವಿಸಿರಿ, ಡೇನಿಯಲ್ನ ಅವನ ಜೊತೆಗಾರನು, ಹಾಗೆ ಹಲವಾರು ಅವರ ಪ್ರಬಂಧಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಸಾವಿರದ ಒಂ ಎಂಟುನೂರ ಅರವತ್ತೆರಡರಲ್ಲಿ ಕಥಾಮಾಲೆ ಅನ್ನುವಂತಹ ಒಂದು ಪದ್ಯದ ಒಂದು ಕೃತಿಯನ್ನು ಕೂಡ ಅವರು ಬರೀತಾರೆ. ಇದರಲ್ಲಿ ಒಟ್ಟು ಇನ್ನೂರ ಎಂಬತ್ತು ಭಾಮಿನಿ ಷಟ್ಪದಿ, ಎಪ್ಪತ್ತೈದು ವಾರ್ಧಕ ಷಟ್ಪದಿ ಹಾಗೂ ನೂರ ಎಪ್ಪತ್ತೈದು ಪೂರ್ವಿ ರಾಗದ ಹಾಡುಗಳನ್ನು ನಮಗೆ ನೋಡಲಿಕ್ಕೆ ಸಿಗುತ್ತೆ. ಇದಾದ ನಂತರದಲ್ಲಿ ಬಿ ಎಲ್ ರೈಸ್ ಅವರ ಅರುಣೋದಯ ಪತ್ರಿಕೆಯಲ್ಲಿ ಸಹ ಸಂಪಾದಕರಾಗಿ ಕೂಡ ಅವರು ಕೆಲ ಕಾಲ ಕಾರ್ಯವನ್ನು ನಿರ್ವಹಿಸ್ತಾ ಹೋಗ್ತಾರೆ. ಸಾವಿರದ ಎಂಟುನೂರ ಅರವತ್ತ್ನಾಲ್ಕರಲ್ಲಿ ಹಿಸ್ಟರಿ ಆಫ್ ಇಂಗ್ಲೆಂಡ್ ಅನ್ನುವಂತಹ ಒಂದು ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ. ಸಾವಿರದ ಎಂಟುನೂರ ಅರವತ್ತೈದನೆಯ ಇಸ್ವಿಯಲ್ಲಿ ಕೂಗ್ ಸು ಕೂರ್ಗ್ ಸೂಪರ್ಸ್ಟಿಷನ್ ಅನ್ನುವಂತಹ ಒಂದು ಲೇಖನವನ್ನು ಕೂಡ ಬರೀತಾರೆ. ಅದೇ ವರ್ಷದಲ್ಲಿ ಕನ್ನಡದ ಸಂಗೀತಗಳು ಎಂಬ ಎನ್ನುವಂತಹ ಒಂದು ಸಂಕಲನವನ್ನು ಕೂಡ ಅವರು ಹೊರತರ್ತಾರೆ. ಅದಾದ ನಂತರದಲ್ಲಿ ಅದೇ ವರ್ಷದಲ್ಲಿ ಸಂಕ್ಷೇಪ ವ್ಯಾಕರಣವನ್ನು ಕೂಡ ಅವರು ಕನ್ನಡ ಭಾಷೆಯಲ್ಲಿ ಬರೆಯುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಹಳೆಗನ್ನಡದ ವ್ಯಾಕರಣ ಸೂತ್ರಗಳ ಬಗ್ಗೆ ಪುಸ್ತಕವನ್ನು ಬರೀತಾರೆ. ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಸಣ್ಣ ಕರ್ನಾಟಕ ಕಾವ್ಯಮಾಲೆ ಅನ್ನುವಂತಹ ಒಂದು ಕವನ ಸಂಕಲನವನ್ನು ಕೂಡ ಇವರು ಹೊರತಂದಿದ್ದಾರೆ. ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಕರ್ನಾಟಕ ವಾಗ್ವಿದಾಯಿನಿ ಅನ್ನುವಂತಹ ಒಂದು ಪತ್ರಿಕೆಯಲ್ಲಿ ಕರ್ನಾಟಕದ ಒಂದು ವ್ಯಾಕರಣವನ್ನು, ಕನ್ನಡದ ವ್ಯಾಕರಣವನ್ನು ಅವರು ಧಾರಾವಾಹಿಗಳ ರೂಪದಲ್ಲಿ ಪ್ರಕಟಿಸಿದ್ದಾರೆ ಅಂತಲೇ ಹೇಳ್ಬೋದು. ಸಾವಿರದ ಎಂಟುನೂರ ಎಪ್ಪತ್ತ ಎರಡರಲ್ಲಿ ಕೇಶಿರಾಜನ ಶಬ್ದಮಣಿ ದರ್ಪಣದ ಸೂತ್ರಗಳ ಸಾರಾಂಶವನ್ನು ಅವರು ಇಂಗ್ಲೀಷಿಗೆ ಅನುವಾದ ಅಂದರೆ ಭಾಷಾಂತರವನ್ನು ಅವರಲ್ಲಿ ಮಾಡ್ತಾ ಹೋಗ್ತಾರೆ. ಸಾವಿರದ ಎಂಟುನೂರ ಎಪ್ಪತ್ತೆರಡರಿಂದ ಅವರು ಇಂಗ್ಲೀಷ್ನಲ್ಲಿ ಬರೆದಂತಹ ಇಪ್ಪತ್ತ್ನಾಲ್ಕು ಅಮೂಲ್ಯವಾದಂತಹ ಲೇಖನಗಳು ಇಂಡಿಯಾ ಆ್ಯಂಟಿಕ್ವರ್ಸಿ ಅನ್ ಎನ್ನುವಂತಹ ಒಂದು ನಿಯತಕಾಲಿಕೆಯಲ್ಲಿ ಕೂಡ ಅದು ಪ್ರಕಟವಾಗಿದೆ. ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಕರ್ನಾಟಕದ ಕಾವ್ಯಮಾಲೆ ಎನ್ನುವಂತಹ ಒಂದು ಪುಸ್ತಕ ಪ್ರಕಟವಾಗುತ್ತೆ. ಸಾವಿರದ ಎಂಟುನೂರ ಎಪ್ಪತ್ತೈದನೆಯ ಇಸ್ವಿಯಲ್ಲಿ ಲಿಂಗಾಯತ್ ಲೆಜೆಂಡ್ಸ್ ಅನ್ನುವಂತಹ ಒಂದು ಸುದೀರ್ಘವಾದಂತಹ ಒಂದು ಲೇಖನವನ್ನು ಬರೀತಾರೆ. ಇದು ವೀರಶೈವ ಧರ್ಮದ ಕುರಿತಾಗಿ ಇರುವಂತಹ ಒಂದು ಪುಸ್ತಕ. ಸಾವಿರದ ಎಂಟುನೂರ ಎಪ್ಪತ್ತ ಆರನೆಯ ಇಸ್ವಿಯಲ್ಲಿ ವಾಷರ್ಮನ್ ವೀರಸೇನ ಅನ್ನುವಂತಹ ಒಂದು ಕಥೆಯನ್ನು ಕೂಡ ಅವರು ಬರೀತಾರೆ. ಸಾವಿರದ ಎಂಟುನೂರ ಎಪ್ಪತ್ತೇಳರಲ್ಲಿ ಕರ್ನಾಟಕದ ಕಾವ್ಯಮಂಜರಿಯನ್ನು ಬರೀತಾರೆ. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಹಳೆಗನ್ನಡದ ವ್ಯಾಕರಣ ಸೂತ್ರಗಳನ್ನು ಬರಿತಾ ಹೋಗ್ತಾರೆ. ಕನ್ನಡ ಇಂಗ್ಲಿಷ್ ಶಬ್ದಕೋಶಗಳಲ್ಲಿ ಸುಮಾರು ಸಾವಿರದ ಏಳುನೂರ ಅರವತ್ತೆರಡು ಪುಸ್ತಕಗಳ ಸುದೀರ್ಘವಾದಂತಹ ಒಂದು ಪುಸ್ತಕವನ್ನು ಈ ಶಬ್ದಕೋಶವನ್ನು ಅವರು ತಯಾರಿಸ್ತಾರೆ. ಇದರಲ್ಲಿ ಸುಮಾರು ಎಪ್ಪತ್ತು ಸಾವಿರ ಪದಗಳನ್ನು ಈ ಪುಸ್ತಕ ಒಳಗೊಂಡಿದೆ ಅಂತ ಹೇಳಿ ಹೇಳಲಾಗತ್ತೆ. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಿಂದ ಸಾವಿರದ ಎಂಟುನೂರ ತೊಂಬತ್ನಾಲ್ಕರವರೆಗೆ ಸುಮಾರು ಆರು ಐದರಿಂದ ಆರು ವರ್ಷಗಳ ಕಾಲ ಈ ಒಂದು ಪುಸ್ತಕದ ಮುದ್ರಣ ಕಾರ್ಯ ನಡೆಯುತ್ತೆ. ಕನ್ನಡಕ್ಕೆ ನಾವ್ಯಾರು ಕೂಡ ಆಲೋಚನೆಯೂ ಕೂಡ ಮಾಡಲಿಕ್ಕೆ ಆಗದೇ ಇರುವಷ್ಟು ದೊಡ್ಡ ಮಟ್ಟಿನ ಒಂದು ನಮಗೆ ಉತ್ತಮವಾಗಿರುವಂತಹ ಕೊಡುಗೆಗಳನ್ನು ಕೊಟ್ಟಿರುವಂತಹ ರೆವರೆಂಡ್ ಜಾರ್ಜ್ ಫರ್ಡಿನೆಂಡ್ ಕಿಟೆಲ್ ಅವರು ಸಾವಿರದ ಒಂಬೈನೂರ ಮೂರು ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಇಹಲೋಕವನ್ನು ತ್ಯಜಿಸ್ತಾರೆ. ಇದಿಷ್ಟು ರೆವರೆಂಡ್ ಜಾರ್ಜ್ ಫರ್ಡಿನೆಂಡ್ ಕಿಟೆಲ್ ಅವರ ಕುರಿತಾದಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.